ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪ್ರಣಮಿಸ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿ ತರಗತಿ ಹತ್ತು ಸಮಾಜ ವಿಜ್ಞಾನ ವಿಷಯದ ವ್ಯವಹಾರ ಅಧ್ಯಯನ ಭಾಗದ ಮೊದಲನೇ ಅಧ್ಯಾಯ ಬ್ಯಾಂಕಿನ ವ್ಯವಹಾರಗಳು ಪಾಠ ಭಾಗ. ಈಗಾಗಲೇ ಹಿಂದಿನ ತರಗತಿಯಲ್ಲಿ ಈ ಪಾಠ ಭಾಗದ ಕೆಲವು ಅಂಶಗಳನ್ನ ತಿಳ್ಕೊಂಡಿದ್ವಿ ಪ್ರಿಯ ವಿದ್ಯಾರ್ಥಿಗಳು. ತರಗತಿ ಹತ್ತು, ತರಗತಿ ಹತ್ತನೇ ತರಗತಿ ವ್ಯವಹಾರಗಳ ಅಧ್ಯಯನ, ವ್ಯವಹಾರದ ಅಧ್ಯಯನ ಅಧ್ಯಾಯ ಒಂದು, ಅಧ್ಯಾಯ ಒಂದು ಬ್ಯಾಂಕಿನ ವ್ಯವಹಾರಗಳು. ಪ್ರಿಯ ವಿದ್ಯಾರ್ಥಿಗಳಿಗಾಗಲೇ ಈ ಪಾಠ ಭಾಗದಲ್ಲಿ ಬ್ಯಾಂಕಿನ ಅರ್ಥ, ಬ್ಯಾಂಕಿನ ಗುಣಲಕ್ಷಣಗಳನ್ನ ಕುರಿತು ತಿಳ್ಕೊಂಡಿದ್ವಿ. ಸೊ ಅದ್ರ ಬಗ್ಗೆ ನಾವು ಇನ್ನೊಂದ್ಸತಿ ಅದನ್ನ ವಿಶ್ಲೇಷಣೆ ಮಾಡೋದಾದ್ರೆ, ತಿಳ್ಕೊಳ್ಳೋದಾದ್ರೆ, ಸೂಕ್ಷ್ಮವಾಗಿ ತಿಳ್ಕೊಳ್ಳೋದಾದ್ರೆ ಹಿಂದಿನ ತರಗತಿ ಅಂಶಗಳನ್ನ ಈಗಾಗಲೇ ನಮಗೆ ಗೊತ್ತಿದೆ. ಈ ಬ್ಯಾಂಕ್ ಸುಮಾರು ಇನ್ನೂರು ವರ್ಷಗಳಿಂದ ಅಭಿವೃದ್ಧಿ ಹೊಂದುತ್ತಿರುವಂತಹ ಒಂದು ಆರ್ಥಿಕ ಸಂಸ್ಥೆಯಾಗಿದೆ. ಒಂದು ದೇಶದ ಪ್ರಗತಿ ಆ ದೇಶದ ಹಣಕಾಸು ಸಂಸ್ಥೆಯಾದಂತಹ ಬ್ಯಾಂಕಿಂಗ್ ಕ್ಷೇತ್ರದ ಮೇಲೆ ಅವಲಂಬಿತವಾಗಿರುತ್ತೆ. ಅರ್ಥ ಆಗ್ತಿದೆಯಾ? ಒಂದು ದೇಶ ಯಾವ ರೀತಿ ಪ್ರಗತಿಯನ್ನ ಹೊಂದಿದೆ ಅನ್ನೋದನ್ನ ನಾವು ಆ ದೇಶದ ಒಂದು ಬ್ಯಾಂಕಿಂಗ್ ಕ್ಷೇತ್ರದ ಪ್ರಗತಿಯನ್ನ ಗಣೆಯ ಗಣನೆಯಲ್ಲಿ ಇಟ್ಕೊಂಡು ಆ ದೇಶದ ಒಂದು ಆರ್ಥಿಕ ಪ್ರಗತಿಯನ್ನ ಗುರುತಿಸ್ತೇವೆ. ಈ ಬ್ಯಾಂಕ್ ಅನ್ನೋದು ಒಂದು ದೇಶದ ಜನರಿಗೆ ಅವಶ್ಯಕ ಆದಾಗ ಸಾಲವನ್ನ ಕೊಡುತ್ತೆ. ದೀರ್ಘಾವಧಿ ಮತ್ತು ಅಲ್ಪಾವಧಿ. ಒಂದು ದೇಶದ ಆರ್ಥಿಕಾಭಿವೃದ್ಧಿಯ ಮೂಲವಾದಂತ ವ್ಯವಸಾಯ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು ಮುಂತಾದ ಕ್ಷೇತ್ರಗಳಿಗೆ ಸಾಲವನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಯಾರ ಹತ್ರ ಆದ್ರೂ ಅಪಾರ ಹಣವನ್ನ ಇದ್ರೆ ಅವರು ಬ್ಯಾಂಕ್ ನಲ್ಲಿ ಹೋಗಿ ಠೇವಣಿ ಇಟ್ರೆ ಅದಕ್ಕೆ ಪ್ರತಿಯಾಗಿ ಅವ್ರಿಗೆ ಬಡ್ಡಿಯನ್ನ ಕೊಡುವಂತ ಒಂದು ಸಂಸ್ಥೆಯಾಗಿ ಕೆಲಸವನ್ನ ನಿರ್ವಹಿಸುತ್ತೆ. ಇದರ ಗುಣಲಕ್ಷಣಗಳನ್ನ ಕೂಡ ನಾವು ಹಿಂದಿನ ತರಗತಿಯಲ್ಲಿ ತಿಳಿತಾ ಬಂದಿವಿ. ಸೊ ಒಂದೊಂದೇ ಈಗಾಗಲೇ ತಿಳ್ಕೊಂಡಿದೀವಿ ಏನೇನ್ ಮಾಡುತ್ತೆ. ಹಣದ ವಹಿವಾಟು, ವ್ಯಕ್ತಿ ವ್ಯಕ್ತಿ ಹೆಸರಿನಲ್ಲಿ ಮತ್ತೆ ಸಂಸ್ಥೆ ಮತ್ತು ಕಂಪನಿಯಾಗಿ ಕೆಲಸ ನಿರ್ವಹಿಸುತ್ತೆ, ಠೇವಣಿಗಳನ್ನ ಸ್ವೀಕರಿಸುತ್ತೆ, ಸಾಲಗಳನ್ನ ಕೊಡುತ್ತೆ, ಪಾವತಿ ಮತ್ತು ಹಿಂದಕ್ಕೆ ಪಡೆಯುವುದು, ಅದೇ ರೀತಿ ಮಧ್ಯವರ್ತಿಯ ರೀತಿ, ಏಜೆಂಟ್ ರೀತಿ ಕೆಲಸವನ್ನು ನಿರ್ವಹಿಸುತ್ತೆ, ಲಾಭ ಮತ್ತು ಸೇವಾ ಮನೋಭಾವನೆ, ನಿರಂತರವಾಗಿ ವಿಸ್ತರಿಸುತ್ತಿರುವಂತಹ ಕೆಲಸಗಳು, ಸಂಬಂಧಗಳ ಕೊಂಡಿ ಮತ್ತು ಬ್ಯಾಂಕಿಂಗ್ ವ್ಯವಹಾರ ಮತ್ತೆ ಹೆಸರಿನ ಗುರುತು. ಹೀಗೆ ಬ್ಯಾಂಕಿಂಗ್ ಕ್ಷೇತ್ರ ತನ್ನದೇ ಆದಂತಹ ಗುಣಲಕ್ಷಣಗಳನ್ನ ಹೊಂದುವುದರ ಮುಖಾಂತರ ಬ್ಯಾಂಕ್ ಏನ್ ಮಾಡ್ತಾ ಇದೆ, ತನ್ನದೇ ಆದಂತಹ ಅದ್ಭುತವಾದಂತಹ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಇವತ್ತಿನ ತರಗತಿಯಲ್ಲಿ ನಾವು ಬ್ಯಾಂಕಿನ ಕಾರ್ಯಗಳನ್ನ ಕುರಿತು ತಿಳ್ಕೊಳ್ಳೋಣ. ಎಕ್ಸಾಮ್ ಬರುವಂತದ್ದು. ಸೊ ಬ್ಯಾಂಕಿನ ಕಾರ್ಯಗಳು. ಎಸ್, ಬ್ಯಾಂಕಿನ ಕಾರ್ಯಗಳು ನೋಡಿ, ಇವತ್ತು ಬ್ಯಾಂಕ್ ನಿರ್ವಹಿಸ್ತಿರುವಂತ ಕಾರ್ಯಗಳು ಅತ್ಯಂತ ವ್ಯಾಪಕವಾದಂತ ಕಾರ್ಯಗಳನ್ನ ಬ್ಯಾಂಕ್ ನಿರ್ವಹಿಸ್ತಾ ಇದೆ. ಸುಮಾರು ಠೇವಣಿಗಳನ್ನ ಇಟ್ಕೊಳ್ಳೋದ್ರಿಂದ ಹೊರಗು ಈ ಠೇವಣಿಗಳನ್ನ ಸ್ವೀಕರಿಸುವವರಿಂದ ಹಿಡಿದು ತಮ್ಮಲ್ಲಿರುವಂತಹ ಆ, ಅತ್ಯಮೂಲ್ಯ ವಸ್ತುಗಳಿಗೆ ರಕ್ಷಾ ಕವಚವಾಗಿ ಬ್ಯಾಂಕ್ ವಿಸ್ತೃತವಾದಂತ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಪ್ರಾಚೀನ ಕಾಲದಿಂದಲೂ ಕೂಡ ಬ್ಯಾಂಕ್ನ ಒಂದು ಕಾರ್ಯಲಕ್ಷಣಗಳನ್ನ ನೋಡೋದಾದ್ರೆ, ಬ್ಯಾಂಕ್ ಆರಂಭದಲ್ಲಿ ಏನಾಗಿತ್ತು, ಕೆಲವೊಂದು ಸೀಮಿತ ಕೆಲಸ, ಬರೀ ಹಣ ಇಡೋದು, ಹಣ ಠೇವಣಿ ಇಡೋದು ಮತ್ತು ಸಾಲ ಪಡೆಯೋದು, ಆ ಗಿರವಿ ಇಡಿಸ್ಕೊಳ್ಳೋದು ಇಷ್ಟು ಮಾಡ್ತಾ ಇತ್ತು. ಆದ್ರೆ ಇವತ್ತು ಬ್ಯಾಂಕ್ ಎಲ್ಲ ಕ್ಷೇತ್ರಗಳಲ್ಲಿ ಇನ್ಸೂರೆನ್ಸ್ ಆಗಿ, ಇನ್ಸೂರೆನ್ಸ್ ಅಂದ್ರೆ ಜೀವ ವಿಮೆ ಅಥವಾ ಇನ್ಸೂರೆನ್ಸ್ ಕಂಪನಿಯಾಗಿ ಕೂಡ ಬ್ಯಾಂಕ್ ನ ಒಂದು ಶಾಖೆ ಕಾರ್ಯನಿರ್ವಹಿಸ್ತಿರೋದನ್ನ ನೋಡ್ಬೋದು. ಮತ್ತೆ ಡಿ ಡಿ ಅನ್ನ ತೆಗಿತೀವಿ ಬ್ಯಾಂಕ್ ನಲ್ಲಿ, ನಾವು ಠೇವಣಿಗಳನ್ನ ಇಡ್ತೀವಿ. ನಮ್ಮಲ್ಲಿರುವಂತಹ ಸಂಪನ್ಮೂಲಗಳಿಗೆ ಆ ಏನನ್ನ ಭದ್ರತಾ ಕವ ಕವಟಗಳನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಹೀಗೆ ಬ್ಯಾಂಕ್ ನ ಒಂದು ಕಾರ್ಯಕ್ಷೇತ್ರ ಇವತ್ತೇನಾಗಿದೆ, ವಿಶಾಲವಾಗಿರೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಹಾಗಾಗಿ ನಾವು ಬ್ಯಾಂಕಿನ ಕಾರ್ಯಗಳನ್ನ ಒಂದೊಂದೇ ತಿಳಿತಾ ಹೋಗೋಣ. ಸೊ ಮೊದಲನೇ ಕಾರ್ಯ, ಸಾರ್ವಜನಿಕರಿಂದ ಅಥವಾ ಇತರರಿಂದ ಠೇವಣಿಗಳನ್ನ ಅಂಗೀಕರಿಸುವುದು. ಮೊದಲನೇ ಕಾರ್ಯವನ್ನು ನೋಡೋದಾದ್ರೆ ಸಾರ್ವಜನಿಕರಿಂದ ಸಾರ್ವಜ ಸಾರ್ವಜನಿಕರಿಂದ ಅಥವಾ ಇತರರಿಂದ, ಬೇರೆಯವರು ಅಂತ ಇತರರಿಂದ ಇತರ ಇತರರಿಂದ ಠೇವಣಿಗಳನ್ನ ಅಂಗೀಕರಿಸೋದು, ಠೇವಣಿಗಳನ್ನ ಇರಿಸ್ಕೊಳ್ಳೋದು ಅಂತ ಅಂಗೀಕರಿಸೋದು ಅಂದ್ರೆ. ಸೊ ಬ್ಯಾಂಕ್ ನಿರ್ವಹಿಸುವಂತ ಕಾರ್ಯಗಳಲ್ಲಿ ಅತಿ ಮುಖ್ಯವಾದಂತಹ ಕಾರ್ಯ ಸಾರ್ವಜನಿಕರಿಂದ ಅಥವಾ ಇತರರಿಂದ ಠೇವಣಿಗಳನ್ನ ಅಂಗೀಕರಿಸೋದು. ನಮ್ಮ ಬಳಿ ಅಪಾರವಾದಂತಹ ಹಣ ಇದೆ, ಅವುಗಳನ್ನ ಬೇರೆಯವರಿಗೆ ನಾವು ಬಡ್ಡಿ ಕೊಡ್ಲಿಕ್ಕೆ ಇಷ್ಟ ಆಗಲ್ಲ. ಯಾಕೆಂದ್ರೆ ಇಸ್ಕೊಂಡು ಹೋದಂತವ್ರು ಸೊ ಬಡ್ಡಿ ಕೊಡ್ತಾರೋ ಇಲ್ವೋ, ಅಥವಾ ಬೇರೆಯವ್ರಿಗೆ ಕೊಟ್ಟಂತ ಹಣ ಮತ್ತೆ ನಮ್ಗೆ ವಾಪಸ್ ಕರೆಕ್ಟ್ ಆಗಿ ವಾಪಸ್ ಬರುತ್ತೆ ಎಂಬ ಒಂದು ಅಪನಂಬಿಕೆ ನಮ್ಮಲ್ಲಿರುತ್ತೆ. ಸೊ ಅದರಿಂದ ನಾವೇನ್ ಮಾಡ್ತೀವಿ, ಒಂದು ನಿರ್ದಿಷ್ಟ ಅವಧಿಗೆ ನಮ್ಮಲ್ಲಿರುವಂತ ಹಣವನ್ನ ಬ್ಯಾಂಕಿಗೆ ಸ್ಥಿರ ಠೇವಣಿಯನ್ನ ಇಡ್ತೇವೆ. ಸ್ಥಿರ ಠೇವಣಿ ಅಂದ್ರೆ ನಾವು ಇಂಗ್ಲಿಷ್ ಅಲ್ಲಿ ಏನಂತ ಹೇಳಿ ಕರಿತೀವಿ ಸ್ಥಿರ ಠೇವಣಿಗೆ? ಫಿಕ್ಸೆಡ್ ಡೆಪಾಸಿಟ್ ಅಂತ ಹೇಳ್ತೇವೆ. ಒಂದ್ ವರ್ಷಕ್ಕೋ, ಆರು ತಿಂಗಳಿಗೋ, ಅಥವಾ ಎರಡು ವರ್ಷಕ್ಕೋ, ಮೂರು ವರ್ಷಕ್ಕೋ ನಾವೇನ್ ಮಾಡ್ತೀವಿ, ಫಿಕ್ಸೆಡ್ ಅನ್ನ ಇಡ್ತೇವೆ. ಸೊ ಅದಕ್ಕೆ ಪ್ರತಿಯಾಗಿ ಬ್ಯಾಂಕ್ ಏನ್ ಮಾಡುತ್ತೆ, ನಮ್ಗೆ ಬಡ್ಡಿಯನ್ನ ಹಾಕೊಡುತ್ತೆ. ಇಷ್ಟು ಪ್ರಮಾಣ, ಕೆಲವು ಕೆಲವೊಮ್ಮೆ ಆರು ಪರ್ಸೆಂಟ್ ಬಡ್ಡಿ ಇರುತ್ತೆ, ಹಿರಿಯ ನಾಗರಿಕ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ, ಏಳು ಪರ್ಸೆಂಟ್ ಬಡ್ಡಿ ಇರುತ್ತೆ. ಹೀಗೆ ಬ್ಯಾಂಕ್ ಏನ್ ಮಾಡುತ್ತೆ, ನಮ್ಮಲ್ಲಿರುವಂತ ಹಣವನ್ನ ಆ, ಠೇವಣಿ ಇರಿಸ್ಕೊಂಡು ಅಥವಾ ಫಿಕ್ಸೆಡ್ ಇರಿಸ್ಕೊಂಡು ಅದಕ್ಕೆ ಪ್ರತಿಯಾಗಿ ನಮ್ಗೆ ಬಡ್ಡಿಯನ್ನ ಕೊಡುತ್ತೆ. ಸೊ ನಮ್ಮಿಂದ ಇರಿಸ್ಕೊಂಡಂತ ಠೇವಣಿ ಹಣವನ್ನ ಯಾರಿಗೆ ಅವಶ್ಯಕ ಇರುತ್ತೆ ಅವರಿಗೆ ಸಾಲ ರೂಪದಲ್ಲಿ ಬ್ಯಾಂಕ್ ಕೊಡುತ್ತೆ. ಅವರಿಂದ ಅದಕ್ಕೆ ಪ್ರತಿಯಾಗಿ ಬಡ್ಡಿಯನ್ನ ತೆಗೆದುಕೊಳ್ಳುತ್ತೆ. ನಮಗೆ ಒಂದು ಆರು ಪರ್ಸೆಂಟ್ ಬಡ್ಡಿಯನ್ನ ಕೊಟ್ರೆ ಅವ್ರಿಗೆ ಒಂದು ಹತ್ತು ಪರ್ಸೆಂಟ್ ಬಡ್ಡಿಗೆ ಸಾಲವನ್ನ ಕೊಟ್ಟಿರುತ್ತೆ. ಆರು ಪರ್ಸೆಂಟ್ ನಮಗೆ ಕೊಟ್ಟು ಇನ್ ನಾಲ್ಕು ಪರ್ಸೆಂಟ್ ಅನ್ನ ಬ್ಯಾಂಕ್ ತನ್ನ ನಿರ್ವಹಣಾ ವೆಚ್ಚಕ್ಕೆ, ಸಿಬ್ಬಂದಿಗಳಿಗೆ ವೇತನವನ್ನ ಕೊಡ್ಲಿಕ್ಕೆ, ಲಾಭಕ್ಕೋಸ್ಕರ ಬಳಸುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮಲ್ಲಿರುವಂತ ಹಣವನ್ನ ಒಂದು ನಿರ್ದಿಷ್ಟ ಅವಧಿಗೆ ಬ್ಯಾಂಕ್ ನಲ್ಲಿ ಠೇವಣಿಯನ್ನ ಇಡ್ತೇವೆ. ಅರ್ಥ ಆಗ್ತಿದ್ಯಾ? ಅಥವಾ ಫಿಕ್ಸೆಡ್ ಇಡ್ತೇವೆ. ಸೊ ಇದು ಬ್ಯಾಂಕ್ ನಿರ್ವಹಿಸುವಂತ ಮೊದಲನೇ ಕಾರ್ಯ. ನಾವು ಬ್ಯಾಂಕ್ ನಲ್ಲಿ ಇರದೆ ಬೇರೆ ವ್ಯಕ್ತಿಗಳಿಗೆ ಕೊಡ್ಬೋದು, ಆದ್ರೆ ಕೊಟ್ಟಂತ ಹಣ ಅಷ್ಟೇ ಕರೆಕ್ಟ್ ಆಗಿ ವಾಪಸ್ ಬರುತ್ತೆ ಅಂತ ಒಂದು ಅಪನಂಬಿಕೆ ಇಲ್ಲ. ಆದ್ರೆ ಬ್ಯಾಂಕ್ ನಲ್ಲಿ ಇಟ್ಟಂತ ಹಣ ಅಷ್ಟು ಸುಲಭವಾಗಿ ಮೋಸ ಹೋಗೋದಿಲ್ಲ. ಒಂದ್ ವೇಳೆ ನಾವು ಒಂದು ಬ್ಯಾಂಕಿಗೆ ಹಣವನ್ನ ಇಟ್ಟಿರ್ತೀವಿ ಅನ್ಕೊಳ್ಳಿ, ಒಂದು ಹತ್ತು ಲಕ್ಷ ದುಡ್ಡು ಇಟ್ಟಿರ್ತೀವಿ ಬ್ಯಾಂಕಿಗೆ, ಫಿಕ್ಸೆಡ್ ಇಟ್ಟಿರ್ತೀವಿ. ಆದ್ರೆ ಆ ಬ್ಯಾಂಕ್ ದಿವಾಳಿ ಆಯ್ತು ಅಂದ್ರೆ ನಮ್ಗೆ ರಿಸರ್ವ್ ಬ್ಯಾಂಕ್ ನಾವು ಇಟ್ಟಿರುವಂತ ಹಣದಲ್ಲಿ ಸುಮಾರು ಐದು ಲಕ್ಷ ರೂಪಾಯಿಯನ್ನ ಪರಿಹಾರ ಧನವನ್ನಾಗಿ ನಮಗೆ ಕೊಡುತ್ತೆ. ಉದಾಹರಣೆಗೆ ನಾನೊಂದು ಹತ್ತು ಲಕ್ಷ ರೂಪಾಯಿ ಒಂದು ಯಾವ್ದೋ ಒಂದು ಬ್ಯಾಂಕ್ ಅಲ್ಲಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನಲ್ಲಿ ನಾನು ಒಂದು ಹತ್ತು ಲಕ್ಷ ರೂಪಾಯಿನ ಫಿಕ್ಸೆಡ್ ಇಟ್ಟಿದ್ದೀನಿ. ಆದ್ರೆ ಹತ್ತು ಲಕ್ಷ ರೂಪಾಯಿ ಏನಾಗುತ್ತೆ, ಆ ಬ್ಯಾಂಕ್ ದಿವಾಳಿ ಆಗುತ್ತೆ. ಸರಿಯಾಗಿ ಸಾಲ ವಸೂಲಿ ಆಗದೆ ಆ ಬ್ಯಾಂಕ್ ದಿವಾಳಿ ಆದಾಗ ನನ್ನ ಹತ್ತು ಲಕ್ಷ ರೂಪಾಯಿ ಪೂರ್ತಿ ಹೋಗೋದಿಲ್ಲ. ಅದಕ್ಕೆ ಆರ್ ಬಿ ಐ ಒಂದು ಗೈಡ್ ಲೈನ್ ಮಾಡಿದೆ. ಆ ಗೈಡ್ ಲೈನ್ ಪ್ರಕಾರ ನಮಗೆ ನಾವ್ ಇಟ್ಟಿರೋ ಹತ್ತು ಲಕ್ಷ ಇಟ್ಟಿದ್ರೆ, ನಾವ್ ಎಷ್ಟೇ ಇಟ್ಟಿದ್ರು ಕೂಡ ಐದು ಲಕ್ಷ ರೂಪಾಯಿಗಳು ನಮ್ಗೆ ಆ ಆರ್ ಬಿ ಐ ಕಡೆಯಿಂದ ಪರಿಹಾರ ಧನವನ್ನಾಗಿ ನಮ್ಗೆ ಸಿಗುತ್ತೆ. ಈ ರೀತಿಯಾದಂತ ಒಂದು ರಕ್ಷಣಾ ವ್ಯವಸ್ಥೆಯನ್ನ ಕೂಡ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಆರ್ ಬಿ ಐ, ಬ್ಯಾಂಕ್ಗಳ ಬ್ಯಾಂಕ್, ಎಲ್ಲ ಬ್ಯಾಂಕುಗಳು ಕೂಡ ಆರ್ ಬಿ ಐ ನ ನಿಯಂತ್ರಣದಲ್ಲಿರುತ್ತೆ. ಆರ್ ಬಿ ಐ ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಇದರ ನಿಯಂತ್ರಣದಲ್ಲಿ ಎಲ್ಲ ಬ್ಯಾಂಕುಗಳು ಬರ್ತವೆ. ಈ ರಿಸರ್ವ್ ಬ್ಯಾಂಕ್ ಎಲ್ಲ ಬ್ಯಾಂಕ್ಗಳ ಮೇಲ್ವಿಚಾರಣಾ ಬ್ಯಾಂಕ್ ಆಗಿ ಅವುಗಳನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳುತ್ತೆ. ಹೀಗೆ ಬ್ಯಾಂಕ್ಗಳು ಸಾರ್ವಜನಿಕರಿಂದ ಫಿಕ್ಸೆಡ್ ಅನ್ನ ಅಂದ್ರೆ ಠೇವಣಿಗಳನ್ನ ಇರಿಸ್ಕೊಳ್ತವೆ. ಇತರರಿಂದಲೂ ಕೂಡ ಠೇವಣಿಗಳನ್ನ ಇರಿಸಿಕೊಂಡು ನಿರ್ದಿಷ್ಟ ಅವಧಿಗೆ ಅವರಿಗೆ ಇಷ್ಟು ಪ್ರಮಾಣ ಅಂತ ಬಡ್ಡಿಯನ್ನ ಕೊಡ್ತವೆ. ಇದು ಬ್ಯಾಂಕ್ ನಿರ್ವಹಿಸುವಂತ ಮೊದಲನೇ ಕಾರ್ಯ. ಇನ್ನು ಎರಡನೇ ಕಾರ್ಯವನ್ನ ನೋಡೋದಾದ್ರೆ ಸಾರ್ವಜನಿಕರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಸಾಲವನ್ನ ನೀಡುತ್ತದೆ. ಸಾಲ ಕೊಡೋದು, ಸಾಲವನ್ನ ನೀಡುತ್ತವೆ, ಸಾಲವನ್ನ ನೀಡುತ್ತದೆ. ಯಾರಿಗೆ ನೀಡುತ್ತೆ? ಸಾರ್ವಜನಿಕರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಸಾಲವನ್ನ ನೀಡುತ್ತದೆ. ಸಾರ್ವಜನಿಕರು ಯಾರೋ ಒಬ್ಬ ಕೃಷಿ ಮಾಡ್ಬೇಕು ಅಂದ್ಕೊಂಡಿರ್ತಾನೆ, ವ್ಯವಸಾಯ ಮಾಡ್ಬೇಕು ಅಂದಿರ್ತಾನೆ, ಅವನಿಗೆ ಹಣ ಇರಲ್ಲ. ಆಗ ಅವನೇನ್ ಮಾಡ್ತಾನೆ, ಬೇರೆ ಯಾರು ಕೇಳಿದ್ರು ಕೊಡಲ್ಲ. ಆಗ ಅವನೇನ್ ಮಾಡ್ತಾನೆ, ತನ್ನಂತ ಇರುವಂತ ಸ್ವತ್ತನ್ನ ಬ್ಯಾಂಕಿಗೆ ಏನ್ ಮಾಡಿ ಅಡವಿಟ್ಟು ಅಥವಾ ಬ್ಯಾಂಕಿನ ಹೆಸರಿಗೆ ಇಟ್ಟು ಅದಕ್ಕೆ ಪ್ರತಿಯಾಗಿ ಬ್ಯಾಂಕ್ ನಿಂದ ಅಲ್ಪಾವಧಿ ಸಾಲವನ್ನ ಮತ್ತು ದೀರ್ಘ ಅಥವಾ ದೀರ್ಘಾವಧಿ ಸಾಲವನ್ನ ಆತ ಪಡೀತಾನೆ. ಅಲ್ಪಾವಧಿ ಸಾಲ ಅಂದ್ರೆ ಆರು ತಿಂಗಳಿಂದ ಒಂದು ವರ್ಷದ ಅವಧಿಗೆ, ದೀರ್ಘಾವಧಿ ಸಾಲ ಅಂದ್ರೆ ಎರಡರಿಂದ ಐದು ವರ್ಷಗಳ ಅವಧಿಗೆ ಬ್ಯಾಂಕ್ ನೀಡುವ ಸಾಲಕ್ಕೆ ನಾವು ಅಲ್ಪಾವಧಿ ಮತ್ತು ದೀರ್ಘಾವಧಿ ಸಾಲ ಅಂತ ಹೇಳಿ ಕರಿತೇವೆ. ವ್ಯವಸಾಯ ಮಾಡ್ಲಿಕ್ಕೆ ಬ್ಯಾಂಕು, ಸಾಲವನ್ನ ಕೊಡುತ್ತೆ, ಮತ್ತೆ ಕೃಷಿ ಮಾಡ್ಲಿಕ್ಕೂ ಕೊಡುತ್ತೆ, ಕೈಗಾರಿಕಾ ಕೈಗಾರಿಕೆಗಳಿಗೂ ಕೂಡ ಬ್ಯಾಂಕು ಸಾಲವನ್ನ ಕೊಡುತ್ತೆ, ವ್ಯಾಪಾರಸ್ಥರುಗಳಿಗೂ ಕೂಡ ಬ್ಯಾಂಕ್ ಸಾಲವನ್ನ ಕೊಡುವುದರ ಮುಖಾಂತರ ಅವರ ಒಂದು ಅಭಿವೃದ್ಧಿಗೆ, ಆ ಮುಖಾಂತರ ದೇಶದ ಅಭಿವೃದ್ಧಿಗೆ ಪೂರಕವಾದಂತಹ ಒಂದು ವಾತಾವರಣವನ್ನ ಕಲ್ಪಿಸುತ್ತೆ. ಜೊತೆಗೆ ಸಾರ್ವಜನಿಕರಿಗೆ ಅಷ್ಟೇ ಅಲ್ಲದೆ ಸಂಘ ಸಂಸ್ಥೆಗಳಿಗೂ ಕೂಡ ಬ್ಯಾಂಕ್ ಏನ್ ಮಾಡುತ್ತೆ, ಸಾಲವನ್ನ ಮಾಡುತ್ತೆ. ನೋಡಿ, ನಮ್ಮ ಮಹಿಳಾ ನಮ್ಮ ದೇಶ ನಮ್ಮ ರಾಜ್ಯದಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಹಿಂದೆ ಸ್ತ್ರೀ ಶಕ್ತಿ ಸಂಘಗಳನ್ನ ನಮ್ಮ ಸರ್ಕಾರ ಜಾರಿಗೆ ತಂತು. ಇಂಥ ಸ್ತ್ರೀ ಶಕ್ತಿ ಸಂಘಗಳಿಗೆ ಬ್ಯಾಂಕ್ಗಳು ಏನ್ ಮಾಡ್ತವೆ, ಕಡಿಮೆ ಬಡ್ಡಿಯ ದರದಲ್ಲಿ ಸಾಲವನ್ನ ಕೊಡ್ತವೆ. ಅವ್ರೇನ್ ಮಾಡ್ತಾರೆ, ಆ ಸಂಘದಲ್ಲಿರೋರು ಆ ಸಾಲವನ್ನ ಬ್ಯಾಂಕ್ ನೀಡುವಂತ ಸಾಲವನ್ನ ಎಲ್ಲ ಹಂಚ್ಕೊಂಡು ಅದಕ್ಕೆ ಪ್ರತಿಯಾಗಿ ಬ್ಯಾಂಕ್ ಏನ್ ಕಟ್ತಾರೆ, ಬಡ್ಡಿಯನ್ನ ಕಟ್ತಾರೆ. ಸಾರ್ವಜನಿಕರು ಕೂಡ ಬ್ಯಾಂಕ್ ನಿಂದ ಪಡ್ಕೊಂಡಂತ ಸಾಲಕ್ಕೆ ಪ್ರತಿಯಾಗಿ ಬ್ಯಾಂಕಿಗೆ ಬಡ್ಡಿಯನ್ನ ಕಟ್ತಾರೆ. ಸಂಘ ಸಂಸ್ಥೆಗಳ ಸದಸ್ಯರು ಕೂಡ ತಮ್ಮ ವಿವಿಧ ಉದ್ದೇಶಗಳಿಗಾಗಿ ಬ್ಯಾಂಕ್ ನಿಂದ ಸಾಲವನ್ನ ತೆಗೆದುಕೊಂಡು ಆ ಉದ್ದೇಶ ಸಾಧನೆ ಆದ್ಮೇಲೆ, ಆ ಸಾಲದ ಅವಧಿ ಮುಗಿದ್ಮೇಲೆ ಬಡ್ಡಿ ಆಗುವಷ್ಟನ್ನ ಬ್ಯಾಂಕಿಗೆ ಹಿಂತಿರುಗಿಸುವಂತ ಕೆಲಸವನ್ನ ಮಾಡ್ತಾರೆ. ಒಟ್ಟಾರೆ ಬ್ಯಾಂಕ್ ಸಾರ್ವಜನಿಕರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಸಾಲವನ್ನ ನೀಡುವುದರ ಮುಖಾಂತರ ಅವರ ಆರ್ಥಿಕ ಸಬಲೀಕರಣಕ್ಕೆ ಪೂರಕವಾದಂತಹ ಒಂದು ವ್ಯವಸ್ಥೆಯನ್ನ ಬ್ಯಾಂಕ್ ನಿರ್ವಹಿಸೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇನ್ನು ಮೂರನೇ ಕಾರ್ಯ, ಹಣವನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾಯಿಸುವುದು. ಇದು ಅತ್ಯಂತ ಮುಖ್ಯವಾದಂತಹ ಕಾರ್ಯ. ಹಣವನ್ನ ವರ್ಗಾಯಿಸುವುದು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವರ್ಗಾಯಿಸುವುದು. ಬ್ಯಾಂಕ್ ನಿರ್ವಹಿಸುವಂತ ಕಾರ್ಯಗಳಲ್ಲಿ ಅತ್ಯಂತ ಮುಖ್ಯವಾದ ಕಾರ್ಯ ಹಣವನ್ನ ವರ್ಗಾಯಿಸುವುದು, ಏನೋ ಅಥವಾ ಮನಿ ಟ್ರಾನ್ಸ್ಫರ್ ಅಂತಲೂ ಕೂಡ ಕರೀತವೆ. ಸೊ ಇದು ಬ್ಯಾಂಕ್ ನಿರ್ವಹಿಸುವಂತ ಅತ್ಯಂತ ಮುಖ್ಯವಾದ ಕಾರ್ಯ. ಈ ಒಂದು ಕಾರ್ಯದಿಂದ ಇವತ್ತು ಎಷ್ಟೋ ಜನಕ್ಕೆ, ಸುಮಾರು ಜನಕ್ಕೆ ಉಪಯೋಗ ಆಗಿದೆ. ಉದಾಹರಣೆಗೆ ನಾನು ಇಲ್ಲಿದ್ದೀನಿ ಅಥವಾ ನನ್ನ ಅಣ್ಣನೋ ನನ್ನ ತಮ್ಮನೋ ಬೇರೆ ರಾಜ್ಯದಲ್ಲೋ ಅಥವಾ ಬೇರೆ ಜಿಲ್ಲೆಯಲ್ಲೋ ಓದ್ತಾ ಇರ್ತಾರೆ. ಅವ್ನಿಗೆ ಎಕ್ಸಾಮ್ ಫೀಸ್ ಕಟ್ಲಿಕ್ಕೋ ಅಥವಾ ಹಾಸ್ಟೆಲ್ ಫೀಸ್ ಕಟ್ಲಿಕ್ಕೋ ಫೀಸ್ ಪಿ ಜಿ ಫೀಸ್ ಕಟ್ಲಿಕ್ಕೋ ಅವನಿಗೆ ಹಣ ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ನಾನು ಇಲ್ಲಿಂದ ದಾವಣಗೆರೆಗೆ ಹೋಗ್ಯೋ, ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ಯೋ ಅಥವಾ ಆಳ್ವಾಸ್ ಮೂಡುಬಿದ್ರೆಗೆ ಹೋಗಿ ಹಣವನ್ನ ಅವನ ಕೈಗೆ ಹೋಗಿ ಕೊಡ್ಲಿಕ್ಕಾಗಲ್ಲ. ನಾನೇನ್ ಮಾಡ್ತೀನಿ, ಇಲ್ಲಿಂದಲೇ ಅವನ ಅಕೌಂಟಿಗೆ ಹಣವನ್ನ ಹಾಕ್ತೀನಿ. ಅವನಲ್ಲಿ ಏನ್ ಮಾಡ್ಕೊಳ್ತಾನೆ, ಡ್ರಾ ಮಾಡ್ಕೊಳ್ತಾನೆ. ಇದರಿಂದ ಏನಾಯ್ತು, ಅಲ್ಲಿಗೆ ಹೋಗುವಂತ ಸಮಯ ಉಳೀತು, ಹೋಗುವಂತ ಖರ್ಚು ವೆಚ್ಚ ಉಳೀತು, ಅತ್ಯಂತ ವೇಗದ ಗತಿಯಲ್ಲಿ ಆ ಅವನಿಗೆ ಹಣ ಏನಾಗುತ್ತೆ ತಲುಪ್ತು. ಈ ರೀತಿಯಾದಂತಹ ಒಂದು ಅದ್ಭುತವಾದಂತ ಕೆಲಸ ಮಾಡುತ್ತೆ. ಅಲ್ಲಿ ಹೀಗೆ ಬ್ಯಾಂಕ್ ಹಣವನ್ನು ವರ್ಗಾಯಿಸುವಂತ ಕೆಲಸವನ್ನ ಮಾಡುತ್ತೆ. ನೆಫ್ಟ್ ಅಂತ ಹೇಳಿ ಕರೀತೇವೆ. ಅರ್ಥ ಆಗ್ತಿದ್ಯಾ? ಈ ನೆಫ್ಟ್ ಗಳ ಮುಖಾಂತರ ನೆಫ್ಟ್ ಮಾಡುವಂತ ಸಂದರ್ಭದಲ್ಲಿ ಇಷ್ಟು ಇಷ್ಟು ಅಂತ ಕಮಿಷನ್ ಇರುತ್ತೆ, ನೂರಕ್ಕೆ ಮೂರು ರೂಪಾಯಿ ಅಂತಲೋ ಸಾವಿರಕ್ಕೆ ಮೂರು ರೂಪಾಯಿ ಅಂತಲೋ ಕಮಿಷನ್ ಇರುತ್ತೆ. ಆ ಕಮಿಷನ್ ಅನ್ನ ಬ್ಯಾಂಕ್ ಇಸ್ಕೊಂಡು ಆ ಮುಖಾಂತರವಾಗಿ ನಾವು ಕಳಿಸುವಂತ ಹಣವನ್ನ ನಮ್ಮ ಅಕೌಂಟ್ ಇಂದ ನಾವ್ ಯಾರಿಗೆ ಕಳಿಸ್ತೀವೋ ಬೆನಿಫಿಷರಿ ಅಕೌಂಟ್ಗೆ ಏನ್ ಮಾಡುತ್ತೆ, ಸೆಂಡ್ ಮಾಡುತ್ತೆ. ಇನ್ನು ಕೆಲವು ಆಪ್ಷನ್ಸ್ ಗಳಿದ್ದಾವೆ. ಯಾವುದೇ ನಮ್ಮಿಂದ ಶುಲ್ಕವನ್ನ ತೆಗೆದುಕೊಳ್ಳದೆ ಉಚಿತವಾಗಿ ಕ್ಷಣಾರ್ಧದಲ್ಲಿ ಉಚಿತವಾಗಿ ಕ್ಷಣಾರ್ಧದಲ್ಲಿ ಹಣವನ್ನ ವರ್ಗಾಯಿಸುವಂತ ಕೆಲಸವನ್ನ ಕೂಡ ಬ್ಯಾಂಕ್ ಮಾಡುತ್ತೆ. ಇದು ಅತ್ಯಂತ ಉಪಯುಕ್ತವಾದಂತ ಕೆಲಸ. ಅರ್ಥ ಮಾಡ್ಕೊಳ್ಳಿ. ಆ ಬರೀ ನಮ್ ಕೈಲಿ ಫೋನ್ ಇದ್ರೆ ಸಾಕು, ನಾವು ಮೊಬೈಲ್ ಬ್ಯಾಂಕ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು, ಈ ಫೋನ್ ಪೇ ಇದೆ, ಗೂಗಲ್ ಪೇ ಇದೆ, ಜೊತೆಗೆ ಆಯಾ ಬ್ಯಾಂಕ್ಗಳು ತಮ್ಮದೇ ಆದಂತ ಒಂದು ಇಂಡಿಪೆಂಡೆಂಟ್ ಆಪ್ ಗಳನ್ನ ಬಿಟ್ಟಿರ್ತವೆ. ಆ ಆಪ್ ಗಳನ್ನ, ಅಪ್ಲಿಕೇಶನ್ ಗಳನ್ನ ನಾವು ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿಗೆ ನಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡ್ಕೊಂಡ್ರೆ ನಾವು ಆಪ್ ಮುಖಾಂತರ ನಾವು ಯಾರಿಗೆ ಹಣವನ್ನ, ಯಾವ ಬೆನಿಫಿಷರಿಗೆ ಹಣವನ್ನ ತಲುಪಿಸ್ಬೇಕು, ಕ್ಷಣಾರ್ಧದಲ್ಲಿ ನಾವೇನ್ ಮಾಡ್ತೀವಿ, ಹಣವನ್ನ ಆ ಎಂ ಪಿ ಎಸ್ ಅಂತ ಬರುತ್ತೆ, ಆ ಆ ಒಂದು ವಿಧಾನದ ಮುಖಾಂತರ ಸುಲಭವಾಗಿ ಕ್ಷಣಾರ್ಧದಲ್ಲಿ ಹಣವನ್ನ ಶುಲ್ಕರಹಿತವಾಗಿ ಯಾವುದೇ ನಯಾ ಪೈಸಾ ಖರ್ಚಿಲ್ಲದೆ ನಾವು ಕೂತ ಜಾಗದಿಂದಲೇ ಇನ್ನೊಂದು ಕಡೆಗೆ ಹಣವನ್ನ ವರ್ಗಾಯಿಸಬಹುದು. ಇದು ಬ್ಯಾಂಕ್ ಮಾಡುವಂತ ಅತ್ಯಂತ ಅದ್ಭುತವಾದಂತಹ ಕೆಲಸವಾಗಿದೆ. ಇದಕ್ಕೆ ಕೆಲವೊಮ್ಮೆ ನೆಫ್ಟಿಗಷ್ಟೇ ನಮ್ಮಿಂದ ಹಣವನ್ನ ಪಡೀತಾರೆ. ಆದ್ರೆ I M P F ಅಲ್ಲಿ ಯಾವುದೇ ರೀತಿಯ ಹಣವನ್ನ, ಶುಲ್ಕವನ್ನ ಬ್ಯಾಂಕ್ ತೆಗೆದುಕೊಳ್ಳದೆ ಕ್ಷಣಾರ್ಧದಲ್ಲಿ ನಾವು ಯಾವ ವ್ಯಕ್ತಿಗೆ ಹಣವನ್ನ ಮುಟ್ಟಿಸ್ಬೇಕು ಆ ವ್ಯಕ್ತಿಗೆ ಮುಟ್ಟಿಸುವಂತ ಕೆಲಸವನ್ನ ಬ್ಯಾಂಕ್ ಮಾಡುತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ಹಣವನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವರ್ಗಾಯಿಸುವಂತ ಕಾರ್ಯ. ಇನ್ನು ಮುಂದಿನ ಮತ್ತೊಂದು ಪ್ರಮುಖವಾದಂತಹ ಕಾರ್ಯ, ಉಂಡಿಗಳು ಮತ್ತು ಚೆಕ್ಕುಗಳು ಮತ್ತು ಉಂಡಿಗಳ ಮೇಲೆ ಹಣವನ್ನ ವಸೂಲು ಮಾಡುವುದು. ಚೆಕ್ಕುಗಳು ಮತ್ತು ಉಂಡಿಗಳ ಮೇಲೆ ಹಣವನ್ನ ವಸೂಲು ಮಾಡುವುದು. ಚೆಕ್ಕುಗಳು ಚೆಕ್ಗಳು ಮತ್ತು ಉಂಡಿಗಳ ಮೇಲೆ ಹಣವನ್ನ ಹಣವನ್ನ ವಸೂಲಿ ಮಾಡುವುದು ವಸೂಲಿ ಮಾಡುವುದು ವಸೂಲಿ ಮಾಡುವುದು. ಉಂಡಿಗಳು ಮತ್ತು ಉಂಡಿಗಳು, ಡಿಮ್ಯಾಂಡ್ ಡ್ರಾಫ್ಟ್, ಡಿಡಿ ಅಂತೇಳಿ ಕರಿತೇವೆ. ಡಿಡಿಗಳು, ಚೆಕ್ಗಳು ಇದೇನು ಗೊತ್ತಿದೆ. ಈ ಚೆಕ್ಗಳನ್ನ ಮತ್ತು ಉಂಡಿಗಳನ್ನ ಉಂಡಿಗಳ ಮೇಲೆ ಹಣವನ್ನ ವಸೂಲಿ ಮಾಡುವಂತ ಕೆಲಸವನ್ನ ಕೂಡ ಬ್ಯಾಂಕ್ ಮಾಡುತ್ತೆ. ಹೇಗೆ ಚೆಕ್ಗಳ ಮೇಲೆ, ಉಂಡಿಗಳ ಮೇಲೆ ಬ್ಯಾಂಕ್ ಯಾವ ರೀತಿ ಹಣವನ್ನ ವಸೂಲಿ ಮಾಡುತ್ತೆ? ಈಗ ನಾವು ಯಾರಿಗೋ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕಾಗಿರುತ್ತೆ. ಸೊ ನಾವು ಅವನ ಹತ್ರ ದುಡ್ಡಿರೋದಿಲ್ಲ, ಮತ್ತೆ ಬ್ಯಾಂಕಿಗೆ ಹೋಗಿ ದುಡ್ಡನ್ನ ಡ್ರಾ ಮಾಡಿ ಆ ವ್ಯಕ್ತಿ ಕೊಡುವಂತ ಪೇಷನ್ಸ್ ಕೂಡ ನಮ್ಗಿರೋದಿಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡಿರ್ತೀವಿ, ನಮ್ಮ ಒಂದು ಠೇವಣಿಗೆ ಸಂಬಂಧಪಟ್ಟಂತೆ, ನಮ್ಮ ಠೇವಣಿಯಲ್ಲಿರುವಂತ ಹಣಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ನಮ್ಗೆ ಚೆಕ್ ಗಳನ್ನ ಕೊಟ್ಟಿರುತ್ತೆ. ಆಗ ನಾವು ಆ ಚೆಕ್ ಅನ್ನ ತೆಗೆದುಕೊಂಡು ಆ ವ್ಯಕ್ತಿ ಯಾರಿಗೆ ನಾವು ಹಣವನ್ನ ಕೊಡ್ಬೇಕು ಆ ವ್ಯಕ್ತಿ ಹೆಸರನ್ನ ಬರೆದು ಅದಕ್ಕೆ ಇಷ್ಟು ಪ್ರಮಾಣದ ಹಣ ಅಂತ ಬರೆದು ನಾವು ಕೈ ಚೆಕ್ ಕೊಟ್ರೆ, ಅವನ ಆ ಚೆಕ್ ಅನ್ನ ಬ್ಯಾಂಕಿಗೆ ಕೊಟ್ರೆ, ಆ ಬ್ಯಾಂಕ್ ಅಲ್ಲಿ ನಮ್ಮ ಅಕೌಂಟ್ ಅಲ್ಲಿ ದುಡ್ಡಿದ್ದಂತ ಸಂದರ್ಭದಲ್ಲಿ ಆ ಹಣವನ್ನ ಆ ಚೆಕ್ ತೆಗೆದುಕೊಂಡು ಹೋದಂತ ವ್ಯಕ್ತಿಗೆ ಕೊಡ್ತಾರೆ. ನಾವು ಹೋಗೋದೇ ಬೇಕಾಗಿಲ್ಲ, ನಮ್ದೊಂದು ಸೈನ್. ನಾವ್ ಹೆಂಗೆ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿಯ ಒಂದು ಮಾದರಿ ಸಹಿ, ಸ್ಪೆಸಿಮನ್ ಸೈನ್ ಅಂತ ಹೇಳಿ ಕರಿತೇವೆ, ಮಾದರಿಯಾದಂತ ಸಹಿಯನ್ನ ಮಾಡಿರ್ತೀವೋ ಅದೇ ಪ್ರಮಾಣದಲ್ಲಿ ನಾವು ಒಂದು ಸಹಿ ಮಾಡನ್ನ ಕೊಟ್ರೆ ಬ್ಯಾಂಕ್ ನಲ್ಲಿ ಅಲ್ಲಿ ಏನ್ ಮಾಡ್ಕೊಡ್ತಾರೆ, ದುಡ್ಡನ್ನ ಕೊಡ್ತಾರೆ. ಸೊ ಅದೇ ರೀತಿ ಡಿ ಡಿ ಹುಂಡಿ ಅಂದ್ರೆ ಡಿ ಡಿ ಅಂದ್ರೆ ಏನು, ಅದಕ್ಕೆ ಡಿ ಡಿ ಅಂದ್ರೆ ಡಿಮ್ಯಾಂಡ್ ಡ್ರಾಫ್ಟ್ ಅಂತ ಹೇಳಿ ಕರೀತಾರೆ. ಈ ಡಿ ಡಿ ಅನ್ನು ಅಷ್ಟೇ, ನಾವು ಯಾವ್ದೋ ಒಂದು ಅಪ್ಲಿಕೇಶನ್ ಅನ್ನ ಹಾಕಿರ್ತೀವಿ. ಸೊ ಅಲ್ಲಿಗೆ ಹಣವನ್ನ ಅವರ ಅಕೌಂಟಿಗೆ ವರ್ಗಾಯಿಸಬೇಕಾಗಿರುತ್ತೆ. ಅದಕ್ಕೆ ಪ್ರತಿಯಾಗಿ ನಾವೇನ್ ಮಾಡ್ತೀವಿ, ಡಿ ಡಿ ಅನ್ನ ತೆಗೆಸ್ತೀವಿ. ಇಲ್ಲಿ ಒಂದ್ ಸಾವಿರ ರೂಪಾಯಿ ಡಿ ಡಿ ಅಂದ್ರೆ ಒಂದ್ ಸಾವಿರ ರೂಪಾಯಿ ಜೊತೆಗೆ ಅಲ್ಲಿ ಬ್ಯಾಂಕಿನ ಒಂದು ಶುಲ್ಕ ಇರುತ್ತೆ, ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟನ್ನ ಕೊಟ್ರೆ ಅವರು ಒಂದು ಸಾವಿರ ರೂಪಾಯಿನ ಡಿ ಡಿ ಅನ್ನ ತೆಗೆದುಕೊಡ್ತಾರೆ. ಆ ಡಿ ಡಿ ಅನ್ನ ನಾವು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಪೋಸ್ಟ್ ಮಾಡಿದ್ರೆ ಸಾಕು, ಅದನ್ನ ಅವ್ರು ತೆಗೆದುಕೊಂಡು ಏನ್ ಮಾಡ್ತಾರೆ, ಆ ಡಿ ಡಿ ಅನ್ನ ಅಲ್ಲಿ ಊರ್ಜಿತಗೊಳಿಸ್ಕೊಳ್ತಾರೆ. ಅಂದ್ರೆ ಅದನ್ನ ಬಳಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ ಪ್ರಿಯ ವಿದ್ಯಾರ್ಥಿಗಳು. ಹೀಗೆ ಬ್ಯಾಂಕ್ ತನ್ನ ಗ್ರಾಹಕರಿಗೆ ಚೆಕ್ಗಳು ಮತ್ತು ಹುಂಡಿಗಳ ಮುಖಾಂತರ ಹಣವನ್ನ ವಸೂಲಿ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಈ ಒಂದು ವ್ಯವಸ್ಥೆ ಇಲ್ಲ ಅಂದಿದ್ರೆ ನಾವು ಯಾವುದೇ ಕಾರಣಕ್ಕೆ ಹಣವನ್ನ ಅತ್ಯಂತ ಸುಲಭವಾಗಿ ಅತ್ಯಂತ ವೇಗದ ಗತಿಯಲ್ಲಿ ವರ್ಗಾಯಿಸಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಪ್ರಿಯ ವಿದ್ಯಾರ್ಥಿಗಳು. ಸೊ ಇನ್ನ ಮತ್ತೊಂದು ಕಾರ್ಯ, ಹುಂಡಿಗಳನ್ನ ಸೋಡಿ ಮಾಡುವುದು. ಹುಂಡಿಗಳನ್ನ ಸೋಡಿ ಮಾಡುವಂತ ಕೆಲಸವನ್ನ ಬ್ಯಾಂಕ್ ಮಾಡುತ್ತೆ. ಹುಂಡಿಗಳನ್ನ ಸೋಡಿ ಮಾಡುವುದು ಬ್ಯಾಂಕ್ ನಿರ್ವಹಿಸುವಂತ ಕಾರ್ಯಗಳಲ್ಲಿ ಇದು ಕೂಡ ಒಂದು ಪ್ರಮುಖವಾಗಿ ಕಾರ್ಯವಾಗಿದೆ. ಹುಂಡಿಗಳು ಈಗಾಗಲೇ ಹೇಳಿದ್ದೀನಲ್ಲ, ಈ ಹುಂಡಿಗಳನ್ನ ಸೋಡಿ ಮಾಡುವಂತ ಕೆಲಸವನ್ನ ಕೂಡ ಮಾಡುತ್ತೆ. ಅದೇ ರೀತಿ ಮುಂದಿನ ಕಾರ್ಯವನ್ನ ನೋಡೋದಾದ್ರೆ ಭದ್ರತಾ ಕಪಾಟುಗಳನ್ನ ಬಾಡಿಗೆ ಕೊಡುವುದು. ಮುಂದಿನ ಕಾರ್ಯವನ್ನ ನೋಡೋದಾದ್ರೆ ಭದ್ರತಾ ಕಪಾಟುಗಳು, ಭದ್ರತಾ ಕಪಾಟುಗಳನ್ನ ಬಾಡಿಗೆಗೆ ಕೊಡುವುದು. ಏನನ್ನ ಭದ್ರತಾ ಕಪಾಟುಗಳು ಅಂದ್ರೆ ನಮ್ಮಲ್ಲಿ ಯಾವ್ದಾದ್ರು ಒಡವೆಗಳಿದ್ರೆ ಅವುಗಳನ್ನ ಅಲ್ಲಿ ಇರಿಸ್ಕೊಳ್ಳುತ್ತೆ. ಭದ್ರತಾ ಕಪಾಟು, ಭದ್ರತಾ ಕಪಾಟುಗಳನ್ನ ಬಾಡಿಗೆಗೆ ಕೊಡುವುದು. ಎಸ್, ಭದ್ರತಾ ಕಪಾಟುಗಳನ್ನ ಬಾಡಿಗೆಗೆ ಕೊಡುವಂತ ಕೆಲಸವನ್ನ ಕೂಡ ಮಾಡುತ್ತೆ. ನಮ್ಮಲ್ಲಿ ಯಾವುದೋ ಒಂದು ಸಂಪತ್ತಿದ್ರೆ ಅಥವಾ ಒಡವೆಗಳಿದ್ರೆ ಅಥವಾ ಮತ್ತೊಂದು ಹಣ ಇದ್ರೆ ನಾವೇನ್ ಮಾಡ್ಬೋದು, ಬ್ಯಾಂಕಲ್ಲಿ ಈ ಭದ್ರತಾ ಕಪಾಟುಗಳನ್ನ ನಾವೇನ್ ಮಾಡ್ತೇವೆ, ಲಾಕರ್ಗಳು ಅಂತ ಹೇಳಿ, ಸೆಕ್ಯೂರಿಟಿ ಲಾಕರ್ಗಳು ಅಂತ ಹೇಳಿ ಕರಿತೀವಿ. ಲಾಕರ್ಗಳನ್ನ ನಾವು ಬ್ಯಾಂಕ್ಗಳಲ್ಲಿ ಕೊಂಡ್ಕೋಬಹುದು. ಕೊಂಡ್ಕೊಂಡಂದ್ರೆ ಇಷ್ಟು ಪ್ರಮಾಣವನ್ನ ರೆಂಟ್ ಅನ್ನ ಬ್ಯಾಂಕಿಗೆ ನಾವು ಕೊಡ್ಬೇಕಾಗತ್ತೆ. ಸೊ ಅಲ್ಲಿ ಆ ಭದ್ರತಾ ಕಪಾಟುಗಳಲ್ಲಿ ನಮ್ಮ ಪರ್ಸನಲ್ ಡಾಕ್ಯುಮೆಂಟ್ಸ್ ಅನ್ನ ಅಥವಾ ನಮ್ಮ ಪರ್ಸನಲ್ ಬಿಲಾಂಗಿಂಗ್ಸ್ ಏನಿದೆ, ನಮ್ಮ ವಸ್ತುಗಳಿದೆ, ಆ ವಸ್ತುಗಳನ್ನ ಅಲ್ಲಿಟ್ಟು ಅವುಗಳಿಗೆ ರಕ್ಷಣೆಯನ್ನ ಕೊಡುವಂತ ಕೆಲಸವನ್ನ ಬ್ಯಾಂಕ್ ಮಾಡುತ್ತೆ. ಆದ್ರೆ ಅದಕ್ಕೆ ಪ್ರತಿಯಾಗಿ ನಾವು ಬ್ಯಾಂಕಿಗೆ ಏನ್ ಮಾಡ್ಬೇಕಾಗತ್ತೆ, ರೆಂಟ್ ಅನ್ನ, ಬಾಡಿಗೆಯನ್ನ ಅಥವಾ ಶುಲ್ಕವನ್ನ ಪಾವತಿಸಬೇಕಾಗತ್ತೆ. ಇದು ಕೂಡ ನಮ್ಮ ಬ್ಯಾಂಕ್ ನಿರ್ವಹಿಸುವಂತ ಅತ್ಯಂತ ಅದ್ಭುತವಾದಂತ ಕೆಲಸವಾಗಿದೆ. ಇನ್ನು ಮುಂದಿನ ಕೆಲಸ ವಿದೇಶಿ ವಿನಿಮಯದ ವ್ಯವಹಾರಗಳನ್ನ ನಿರ್ವಹಿಸುತ್ತದೆ. ವಿದೇಶಿ ವಿನಿಮಯದ ವ್ಯವಹಾರಗಳನ್ನ ನಿರ್ವಹಿಸುತ್ತದೆ. ವಿದೇಶಿ ವಿನಿಮಯದ ವ್ಯವಹಾರಗಳು ವ್ಯವಹಾರಗಳನ್ನ ನಿರ್ವಹಿಸುತ್ತದೆ.
ಏನು ವಿದೇಶಿ ವಿನಿಮಯಗಳ ವ್ಯವಹಾರವನ್ನ ನಿರ್ವಹಿಸೋದು ಏನು ಹಂಗಂದ್ರೆ, ನಾವು ಇಲ್ಲಿಂದ ಬೇರೆ ದೇಶಕ್ಕೆ ಹೋಗ್ಬೇಕಾಗತ್ತೆ. ಉದಾಹರಣೆಗೆ ನಾವು ಬೇರೆ ದೇಶ ಅಂದ್ರೆ ಅಮೆರಿಕಕ್ಕೆ ಹೋಗ್ಬೇಕಾಗತ್ತೆ. ಆದ್ರೆ ಅಮೆರಿಕಕ್ಕೆ ಹೋದಂತ ಸಂದರ್ಭದಲ್ಲಿ ನಮ್ಮ ಹತ್ರ ಎಷ್ಟು ದುಡ್ಡಿದ್ರು ಕೂಡ ನಮ್ಮ ಭಾರತೀಯ ನಾಣ್ಯ, ನೋಟು, ಭಾರತೀಯ ರೂಪಾಯಿಯಲ್ಲಿ ನಡೆಯೋದಿಲ್ಲ. ಮತ್ತೆ ಅಲ್ಲಿ ನಡಿಲಿಕ್ಕೆ ಏನ್ ಬೇಕು? ಅಮೆರಿಕದ ಡಾಲರ್ ಬೇಕು. ಮತ್ತೆ ಅದನ್ನೆಲ್ಲಿ ತಗೊಳ್ಳೋದು? ನಾವು ಇಲ್ಲೇ ನಮ್ಮ ಬ್ಯಾಂಕ್ಗಳಲ್ಲೇ ಏನ್ ಮಾಡ್ಬೋದು, ಅಮೆರಿಕದ ಡಾಲರ್ ಮೌಲ್ಯದ ಹಣವನ್ನ ಬ್ಯಾಂಕಿಗೆ ಕಟ್ಟಿ ಅದಕ್ಕೆ ಪ್ರತಿಯಾಗಿ ಅಮೆರಿಕದ ಡಾಲರ್ಗಳನ್ನ ಪಡ್ಕೋಬಹುದು. ಯಾಕೆಂದ್ರೆ ನಾವು ಅಮೆರಿಕ ದೇಶಕ್ಕೆ ಅಥವಾ ಬೇರೆ ಬೇರೆ ದೇಶಗಳಿಗೆ ಹೋದಂತ ಸಂದರ್ಭದಲ್ಲಿ ನಮ್ಮ ನೋಟುಗಳು, ನಮ್ಮ ನಾಣ್ಯಗಳು ಎಲ್ಲ ಅಪಮೌಲ್ಯ ಆಗ್ತವೆ, ಅಲ್ಲಿ ಅವುಗಳು ಯೂಸ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೋದು, ಅಲ್ಲಿನ ನಾಣ್ಯಗಳನ್ನ, ಅಲ್ಲಿನ ನೋಟುಗಳನ್ನ, ಅಲ್ಲಿನ ಹಣವನ್ನ ಬಳಸಲಿಕ್ಕೆ ಇಲ್ಲಿ ಆ ಬ್ಯಾಂಕ್ಗಳಲ್ಲಿ ನಾವೇನ್ ಮಾಡ್ಬೇಕು, ಅಲ್ಲಿನ ರೂಪಾಯಿಯನ್ನ, ನೋಟುಗಳನ್ನ ಪಡ್ಕೊಂಡು ಆ ಮುಖಾಂತರವಾಗಿ ವ್ಯವಹರಿಸಬಹುದು. ಇದಕ್ಕೆ ಪೂರಕವಾದಂತಹ ಸಹಾಯ ಮತ್ತು ಸಹಕಾರವನ್ನು ನಮಗೆ ಬ್ಯಾಂಕ್ಗಳು ಕೊಡ್ತವೆ. ಇದೇ ವಿದೇಶಿ ವಿನಿಮಯ ವ್ಯವಹಾರಗಳನ್ನ ನಿರ್ವಹಿಸುವಂತ ಕೆಲಸವನ್ನ ಬ್ಯಾಂಕ್ ಮಾಡುತ್ತೆ. ಇನ್ನು ಮುಂದಿನ ಕಾರ್ಯ, ಬೆಲೆ ಬಾಳುವ ವಸ್ತುಗಳನ್ನ ತಮ್ಮ ಸುಭದ್ರಿನಲ್ಲಿ ಭದ್ರವಾಗಿಟ್ಟುಕೊಳ್ಳುವುದು. ಬೆಲೆ ಬಾಳುವ ವಸ್ತುಗಳನ್ನ ಈಗಾಗಲೇ ಹೇಳಿದ್ದೀನಿ, ಬೆಲೆ ಬಾಳುವ ವಸ್ತುಗಳು ಯಾವ್ಯಾವ ಬೆಲೆ ಬಾಳುವ ವಸ್ತುಗಳು ಅಂದ್ರೆ, ಬೆಲೆ ಬಾಳುವ ವಸ್ತುಗಳನ್ನ ಸುಭದ್ರ ತನ್ನ ವಸ್ತುಗಳು, ಬೆಲೆ ಬಾಳುವ ವಸ್ತುಗಳನ್ನ ತನ್ನ ಸುಭದ್ರಿನಲ್ಲಿ ಇಟ್ಟುಕೊಳ್ಳುವುದು. ಈಗಾಗಲೇ ಹೇಳಿದ್ದೀನಿ ಪ್ರಿಯ ವಿದ್ಯಾರ್ಥಿಗಳೇ, ಈಗ ನಮ್ಮ ಹತ್ರ ಅಪಾರ ಒಂದು ಒಂದ್ ಕೆಜಿಯೋ ಎರಡು ಕೆಜಿಯೋ ಬಂಗಾರ ಇರುತ್ತೆ, ಅದ್ ನಮ್ಮ ಮನೇಲಿ ಇಟ್ಕೊಳ್ಳೋದು ಸೇಫ್ ಅಲ್ಲ. ಯಾಕಂದ್ರೆ ನಾವ್ ಎನಿ ಟೈಮ್ ಮನೇಲಿ ಇರ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಕಳ್ಳರು ಕಾಟ ಮಾಡಿ, ಕಳ್ಳರು ಏನ್ ಮಾಡ್ತಾರೆ, ಕಳ್ಳತನ ಮಾಡಿ ನಮ್ಮಲ್ಲಿರುವಂತ ವಜ್ರ ವೈಡೂರ್ಯಗಳನ್ನ ಅಥವಾ ಬಂಗಾರವನ್ನ ಏನ್ ಮಾಡ್ಬೋದು, ಲೂಟಿ ಮಾಡ್ಬೋದು. ಅದನ್ನ ತಪ್ಪಿಸ್ಲಿಕ್ಕೆ ನಾವು ನಮ್ಮಲ್ಲಿರುವಂತ ಹಣವನ್ನ ಏನ್ ಮಾಡ್ತೀವಿ, ಬ್ಯಾಂಕ್ ನ ಲಾಕರ್ ಅಲ್ಲಿ ಇಡ್ತೀವಿ. ಈಗಾಗ್ಲೇ ಹೇಳಿದ್ನಲ್ಲ, ಬಸ್ ಎಂತದನ್ನ ಸುರಕ್ಷತಾ ಭದ್ರತಾ ಕಪಾಟುಗಳು ಅಂತ, ಭದ್ರತಾ ಕಪಾಟುಗಳಲ್ಲಿ ಲಾ ಪರ್ಸನಲ್ ಲಾಕರ್ ಅಲ್ಲಿ ಇಡ್ತೇವೆ. ಲಾಕರ್ ಅಲ್ಲಿ ಇಟ್ಟು ನಾವೇ ಲಾಕ್ ಮಾಡ್ಕೊಂಡ್ ಬರ್ತೀವಿ, ಅಕ್ಕಿ ಅವ್ರಿಗೂ ಕೊಡೋದಿಲ್ಲ, ಲಾಕ್ ಮಾಡ್ಕೊಂಡ್ ಬರ್ತೇವೆ. ಬ್ಯಾಂಕ್ ಅವುಗಳಿಗೆ ರಕ್ಷಣೆಯನ್ನ ಕೊಡುವಂತ ಕೆಲಸ ಮಾಡುತ್ತೆ. ಇದಕ್ಕೆ ಪ್ರತಿಯಾಗಿ ನಾವು ಬ್ಯಾಂಕಿಗೆ ಏನನ್ನ ಕೊಡ್ತೇವೆ, ಶುಲ್ಕವನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತೀವಿ. ಇದಕ್ಕೆ ಪ್ರತಿಯಾಗಿ ನಾವು ಬ್ಯಾಂಕಿಗೆ ಶುಲ್ಕವನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತೇವೆ. ಈ ಬ್ಯಾಂಕ್ ಏನ್ ಮಾಡುತ್ತೆ, ಭದ್ರತಾ ಕಪಾಟುಗಳಲ್ಲಿ ನಾವಿಟ್ಟಿರುವಂತ ಒಡವೆ ವಸ್ತುಗಳನ್ನ, ಆಭರಣಗಳನ್ನ ರಕ್ಷಿಸುವಂತ ಕೆಲಸವನ್ನ ಮಾಡುತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ನಾವಿಟ್ಟಿರುವಂತಹ ಒಡವೆ ವಸ್ತುಗಳನ್ನ ರಕ್ಷಿಸುವಂತ ಕೆಲಸವನ್ನ ಮಾಡುತ್ತೆ. ಅವೇನಾದ್ರು ಒಂದ್ ವೇಳೆ ನಮ್ಮ ಮನೇಲೇ ಇಟ್ಕೊಂಡ್ರೆ ಅವುಗಳೇನಾಗ್ತವೆ, ಕಳ್ಳರ ಪಾಲಾಗ್ತವೆ. ಆ ಕಾರಣದಿಂದಾಗಿ ಆ ಕಾರಣದಿಂದಾಗಿ ನಮ್ಮಲ್ಲಿರುವಂತ ಎಷ್ಟು ಪ್ರಮಾಣದ ಒಡವೆ ವೈಡೂರ್ಯಗಳನ್ನ, ಆಭರಣಗಳನ್ನ, ಹಣವನ್ನ ನಾವೇನ್ ಮಾಡ್ತೀವಿ, ಬ್ಯಾಂಕ್ನಲ್ಲಿ ಏನ್ ಮಾಡ್ತೇವೆ, ಇಟ್ ಬರ್ತೇವೆ. ಸೊ ಅವುಗಳಿಗೆ ರಕ್ಷಣೆಯ ಕೊಡುವಂತ ಕೆಲಸವನ್ನ ಬ್ಯಾಂಕ್ ಮಾಡುತ್ತೆ. ಇನ್ನು ಮುಂದಿನ ಕಾರ್ಯ, ಸಾಲ ಪತ್ರಗಳನ್ನು ಮತ್ತು ಜವಾಬ್ದಾರಿ ಪತ್ರಗಳನ್ನ ಕೊಡುವುದು. ಸಾಲ ಪತ್ರಗಳನ್ನು ಮತ್ತು ಜವಾಬ್ದಾರಿ ಪತ್ರಗಳನ್ನ ಕೊಡುತ್ತದೆ. ಏನು ಸಾಲ ಪತ್ರಗಳು ಅಂದ್ರೆ ನಮಗೆ ಬೇಕಾದಾಗ ಸಾಲ ಕೊಡುತ್ತೆ, ಶ್ಯೂರಿಟೀಸ್ ಅನ್ನ ಹಾಕ್ಸುತ್ತೆ, ಜವಾಬ್ದಾರಿ ಶ್ಯೂರಿಟೀಸ್ ಅನ್ನ ಹಾಕ್ಸುವಂತ ಕೆಲಸವನ್ನ ಮಾಡುತ್ತೆ. ನಮಗೆ ಉದಾಹರಣೆಗೆ ನಾವು ಯಾವ್ದಾದ್ರು ಒಂದು ವೆಹಿಕಲ್ ಅನ್ನ ತಗೋಬೇಕು ಅಂದಾಗ ಆ, ನಾವು ಆ, ಸಾಲಗಳನ್ನ ಬ್ಯಾಂಕ್ಗಳಿಂದ ಕೊಂಡ್ಕೋಬೇಕಾಗತ್ತೆ. ಹೀಗೆ ಸಾಲ ಪತ್ರಗಳು ಮತ್ತು ಜವಾಬ್ದಾರಿ ಪತ್ರಗಳನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಉದಾಹರಣೆಗೆ ಈಗ ನಾವೆಲ್ಲೋ ಒಂದು ಕಾರ್ ತಗೋಬೇಕು ಅಂದ್ಕೊಂಡಿರ್ತೀವಿ, ನಮ್ಮ ಹತ್ರ ಹಣ ಇರೋದಿಲ್ಲ. ಅವಾಗ ನಾವೇನ್ ಮಾಡ್ತೀವಿ, ಬ್ಯಾಂಕ್ನಿಂದ ಜವಾಬ್ದಾರಿ ಹಾಕ್ಸಿ, ಅಂದ್ರೆ ಬ್ಯಾಂಕ್ನಿಂದ ಹಣವನ್ನ ಜವಾಬ್ದಾರಿ ಪೂರ್ವಕವಾಗಿ ಮೊದಲೇ ಕಟ್ಟಿಸ್ತೀವಿ. ಸೊ ಈ ರೀತಿಯಾದಂತ ಕೆಲಸವನ್ನ ಬ್ಯಾಂಕ್ ನಿರ್ವಹಿಸುವುದರ ಮುಖಾಂತರ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡುವಂತ ಕೆಲಸವನ್ನ ಮಾಡುತ್ತೆ. ಇನ್ನ ಕೊನೆಯ ಕಾರ್ಯ ಸರ್ಕಾರದ ಹಣಕಾಸಿನ ವ್ಯವಹಾರಗಳನ್ನ ನಿರ್ವಹಿಸುವುದು. ಸರ್ಕಾರದ ಹಣಕಾಸಿನ ನಿರ್ವಹಣೆ, ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸರ್ಕಾರದ ಹಣಕಾಸಿನ ಕಾರ್ಯಗಳನ್ನ ನಿರ್ವಹಿಸುತ್ತೆ. ಉದಾಹರಣೆಗೆ ಸರ್ಕಾರ ತನ್ನ ನೌಕರರಿಗೆ ವೇತನವನ್ನ ಕೊಡಬೇಕಾಗುತ್ತೆ. ಈ ವೇತನವನ್ನ ಈ ಬ್ಯಾಂಕ್ಗಳ ಮುಖಾಂತರ, ಅದರಲ್ಲೂ ವಿಶೇಷವಾಗಿ ಎಸ್ ಬಿ ಐ, ಮುಂಚೆ ಎಸ್ ಬಿ ಎಂ ಮುಖಾಂತರ, ಎಸ್ ಬಿ ಎಂ ಅಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರ್ ಅಂತ, ಮುಂಚೆ ಎಸ್ ಬಿ ಎಂ ಮುಖಾಂತರ ಪಾವತಿಸೋರು. ಆದ್ರೆ ಈ ಎಸ್ ಬಿ ಎಂ ಮತ್ತು ಇನ್ನಿತರ ಬ್ಯಾಂಕ್ಗಳು ಎಸ್ ಬಿ ಐ ಬ್ಯಾಂಕಿನೊಂದಿಗೆ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನೊಂದಿಗೆ ವಿಲೀನಗೊಂಡಿದ್ರಿಂದ ಈಗ ಎಸ್ ಬಿ ಐ ಬ್ಯಾಂಕಿನ ಮುಖಾಂತರ ಸರ್ಕಾರದ ನೌಕರರಿಗೆ ವೇತನವನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಸರ್ಕಾರಕ್ಕೆ ಸಂಬಂಧಿಸಿದಂತ ಡಿಡಿಗಳನ್ನ, ಚೆಕ್ಗಳನ್ನ ಸ್ವೀಕರಿಸುವಂತ, ಠೇವಣಿಗಳನ್ನ ಸ್ವೀಕರಿಸುವಂತ ಕೆಲಸಕ್ಕೆ ಸರ್ಕಾರ ಹಣವನ್ನ ಹಾಕುವಂತ ಸಂದರ್ಭದಲ್ಲಿ ಅವುಗಳನ್ನ ಸ್ವೀಕರಿಸುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಸ್ವೀಕರಿಸಿದ ಹಣವನ್ನ ಅರ್ಹ ಫಲಾನುಭವಿಗಳಿಗೆ ವಿತರಿಸುವಂತಹ, ಅರ್ಹ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. ಈ ಕೇಂದ್ರ ಸರ್ಕಾರ ಕಿಸಾನ್ ಸನ್ಮಾನ್ ಯೋಜನೆ ಅಂತ ಪ್ರತಿ ವರ್ಷ ರೈತರಿಗೆ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿಯನ್ನ ಅವರ ಬ್ಯಾಂಕ್ ಅಕೌಂಟಿಗೆ ಹಾಕ್ತಾ ಇದೆ ಕೇಂದ್ರ ಸರ್ಕಾರ. ಅಂತ ಹಣವನ್ನ ಅರ್ಹ ಫಲಾನುಭವಿಗಳಿಗೆ ತನ್ನ ಖಾತೆಯ ಮುಖಾಂತರ ವರ್ಗಾಯಿಸುವಂತ ಒಂದು ದಿವ್ಯವಾದಂತಹ ಶ್ರೇಷ್ಠವಾದಂತಹ ಕೆಲಸವನ್ನ ಬ್ಯಾಂಕ್ ಮಾಡ್ತಾ ಇದೆ. ಒಟ್ಟಾರೆ ಸರ್ಕಾರದ ಯಾವುದೇ ಸ್ವೀಕೃತಿಗಳಿರಲಿ, ಸರ್ಕಾರದ ಯಾವುದೇ ಹಣದ ವರ್ಗಾವಣೆಗಳಿರಲಿ, ಅವುಗಳನ್ನ ನಿರ್ವಹಿಸುವಂತಹ ಕೆಲಸವನ್ನ ಬ್ಯಾಂಕ್ ಇವತ್ತು ನಿರ್ವಹಿಸುವುದರ ಮುಖಾಂತರ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತನ್ನದೇ ಆದಂತಹ ಛಾಪನ್ನ ಇಂಥ ಬ್ಯಾಂಕಿಂಗ್ ಕ್ಷೇತ್ರ ಅಥವಾ ಬ್ಯಾಂಕಿಂಗ್ ವ್ಯವಸ್ಥೆ ಮಾಡಿರೋದನ್ನ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇಷ್ಟು ಬ್ಯಾಂಕಿನ ಕಾರ್ಯಗಳು. ಇನ್ನೊಮ್ಮೆ ಹೇಳ್ತೀನಿ, ಬ್ಯಾಂಕ್ ನಿರ್ವಹಿಸುವಂತಹ ಕಾರ್ಯಗಳು ಸಾರ್ವಜನಿಕರು ಅಥವಾ ಇತರರಿಂದ ಠೇವಣಿಗಳನ್ನ ಸ್ವೀಕರಿಸುತ್ತದೆ, ಸಾರ್ವಜನಿಕರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಸಾಲವನ್ನ ನೀಡುತ್ತದೆ, ಹಣವನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹಣವನ್ನ ವರ್ಗಾಯಿಸುವಂತ ಕೆಲಸವನ್ನ ಮಾಡ್ತದೆ, ಚೆಕ್ ಮತ್ತು ಹುಂಡಿಗಳ ಮೇಲೆ ಹಣವನ್ನು ವಸೂಲಿ ಮಾಡುವುದು, ಹುಂಡಿಗಳಿಗೆ ಸೋಡಿ ನೀಡುವುದು, ಭದ್ರತಾ ಕಪಾಟುಗಳನ್ನ ಬಾಡಿಗೆಗೆ ನೀಡುವುದು, ಏನನ್ನ ಭದ್ರತಾ ಕಪಾಟುಗಳನ್ನ ಬಾಡಿಗೆಗೆ ನೀಡುವುದು, ಜೊತೆಗೆ ವಿದೇಶಿ ವಿನಿಮಯದ ವ್ಯವಹಾರಗಳನ್ನು ನಿರ್ವಹಿಸುವುದು, ಬೆಲೆ ಬಾಳುವ ವಸ್ತುಗಳನ್ನ ತನ್ನ ಸುಭದ್ರಿನಲ್ಲಿ ಸುಭದ್ರವಾಗಿಟ್ಟುಕೊಳ್ಳುವುದು, ಸಾಲಪತ್ರಗಳು ಮತ್ತು ಜವಾಬ್ದಾರಿ ಪತ್ರಗಳನ್ನ ಕೊಡುವುದು, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಹಣಕಾಸಿನ ನಿರ್ವಹಣೆಯನ್ನ ಮಾಡುವಂತ ಅದ್ಭುತವಾದಂತಹ ಕೆಲಸಗಳನ್ನ ಬ್ಯಾಂಕಿಂಗ್ ಕ್ಷೇತ್ರ ಇವತ್ತು ಮಾಡ್ತಾ ಇದೆ. ಈಗ ಒಂದು ದೇಶದ ಪ್ರಗತಿಯ ಮಟ್ಟವನ್ನ ನೋಡೋದಾದ್ರೆ ಅದನ್ನ ಅಲ್ಲಿನ ಹಣಕಾಸು ಸಂಸ್ಥೆಯಾದ ಇಂಥ ಬ್ಯಾಂಕಿಂಗ್ ಕ್ಷೇತ್ರದನ್ನ ಆಧಾರವಾಗಿಟ್ಕೊಂಡು ನಾವು ಒಂದು ದೇಶದ ಹಣಕಾಸಿನ ವ್ಯವಸ್ಥೆಯನ್ನ, ಒಂದು ದೇಶದ ಆರ್ಥಿಕ ಪ್ರಗತಿಯನ್ನ ನಿರ್ಧರಿಸೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ನಾವು ಮುಂದಿನ ತರಗತಿಯಲ್ಲಿ ಬ್ಯಾಂಕರನಿಗೂ ಮತ್ತು ಬ್ಯಾಂಕಿಗೂ ಅಥವಾ ಗ್ರಾಹಕನಿಗೂ ಇರುವಂತಹ ಸಂಬಂಧ, ಬ್ಯಾಂಕ್ ಮತ್ತು ಅಥವಾ ಬ್ಯಾಂಕರ್ ಅಂತಲೂ ಕೂಡ ಕರೀತೇವೆ, ಬ್ಯಾಂಕ್ ಮತ್ತು ಗ್ರಾಹಕರ ನಡುವೆ ಯಾವ್ಯಾವ ರೀತಿಯ ಸಂಬಂಧಗಳು ಇದೆ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ನಾವು ಕೂಲಂಕುಷವಾಗಿ ತಿಳಿತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳ. ಈ ಒಂದು ಬ್ಯಾಂಕಿನ ಕಾರ್ಯಗಳು ಪರೀಕ್ಷೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಬರುವಂತ ಪ್ರಮುಖವಾದಂತ ಪ್ರಶ್ನೆ ಆಗಿದೆ. ಸೊ ಇವುಗಳನ್ನ ಇನ್ನೊಮ್ಮೆ ನೀವು ಮನನ ಮಾಡಿಕೊಂಡು ಇವುಗಳನ್ನ ಅತ್ಯಂತ ಅರ್ಥ ಮಾಡಿಕೊಂಡು ನೀವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳು. ಯಾಕೆಂದ್ರೆ ಪರೀಕ್ಷೆಗೆ ಬರುವಂತ ಒಂದು ಸಂಭವನೀಯ ಪ್ರಶ್ನೆ. ಸೊ ಇಷ್ಟು ಇವತ್ತಿನ ತರಗತಿ. ಇನ್ನು ಮುಂದಿನ ತರಗತಿಯಲ್ಲಿ ಬ್ಯಾಂಕ್ ಮತ್ತು ಗ್ರಾಹಕನಿಗಿರುವಂತಹ ಸಂಬಂಧಗಳ ವಿಧಗಳನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡೋಣ ಪ್ರಿಯ ವಿದ್ಯಾರ್ಥಿ. ನಮಸ್ತೆ.